미국의 유명한 빌 포트라는 판매왕이 예, 있었다고 하는데, 이 사람은 태어날 때 뇌성마비 장애아로 이렇게 태어나다 보니까 등은 항상 굽어 있고 오른팔은 제대로 이제 쓸 수가 없고 걷는 것이 자연스럽지 못하고 이런 어떤 입장 가운데 있었습니다.
ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಬಿಲ್ ಪೋರ್ಟರ್ ಎಂಬ ಪ್ರಸಿದ್ಧ ಮಾರಾಟಗಾರನಿದ್ದನು. ಅವರು ಹುಟ್ಟಿನಿಂದಲೇ ಮೆದುಳು ಪಾರ್ಶ್ವವಾಯುವಿನಿಂದ ಬಳಲುತ್ತಿದ್ದರು. ಇದರ ಪರಿಣಾಮವಾಗಿ ಶಾಶ್ವತವಾಗಿ ಬೆನ್ನು ಬಾಗಿತು, ಬಲಗೈಯ ಬಳಕೆ ಸೀಮಿತವಾಗಿತ್ತು ಮತ್ತು ನಡೆಯಲು ತೊಂದರೆಯಾಯಿತು.
이제 모두 이제 청년기에 들었으니까 직업 일선에 나서야 되는 그런 입장이었습니다만 회사들마다 전부 거절을 당했습니다.
ಅವರು ಯೌವನಕ್ಕೆ ಕಾಲಿಡುತ್ತಿದ್ದಂತೆ ಅವರು ಕೆಲಸ ಮಾಡಲು ಪ್ರಾರಂಭಿಸುವ ಅಗತ್ಯವನ್ನು ಕಂಡುಕೊಂಡರು. ಆದರೆ ಎಲ್ಲಾ ಕಂಪನಿಗಳಿಂದ ಅವರು ತಿರಸ್ಕರಿಸಲ್ಪಟ್ಟರು.
빌 포트 엄마는 참고 또 참으라, 인내하고 또 끝까지 견디라는 이 말씀을 끊임없이 아들에게 전해주었습니다.
ಬಿಲ್ ಪೋರ್ಟರ್ ಅವರ ತಾಯಿ ನಿರಂತರವಾಗಿ ಅವರಿಗೆ ತಾಳ್ಮೆಯಿಂದಿರಿ ಮತ್ತು ಸತತವಾಗಿ ಪ್ರಯತ್ನಿಸಿರಿ, ಕೊನೆಯವರೆಗೂ ಸಹಿಸಿಕೊಳ್ಳಿ ಎಂದು ಹೇಳುತ್ತಿದ್ದರು.
그런 어떤 가르침 속에 자라난 빌 포트였기 때문에 회사마다 자신을 채용하지 않겠다라고 거절을 할 때 또 다른 회사에도 문을 두드려보고 또 다른 곳에도 문을 두드려보고, 그러다가 어느 날 왓킨스라는 회사에 이제 또 이력서를 냈습니다.
ಬಿಲ್ ಪೋರ್ಟರ್ ಅಂತಹ ಬೋಧನೆಗಳೊಂದಿಗೆ ಬೆಳೆದಿದ್ದರಿಂದ ಒಂದು ಕಂಪನಿಯು ನಾವು ನಿಮ್ಮನ್ನು ನೇಮಿಸಿಕೊಳ್ಳುವುದಿಲ್ಲ ಎಂದು ಹೇಳಿ ಅವರನ್ನು ತಿರಸ್ಕರಿಸಿದರು. ಅವರು ಇನ್ನೊಂದು ಕಂಪನಿಯ ಬಾಗಿಲು ತಟ್ಟುತ್ತಲೇ ಇದ್ದರು ಮತ್ತು ನಂತರ ಇನ್ನೊಂದು ಕಂಪನಿಯ ಬಾಗಿಲು ತಟ್ಟುತ್ತಿದ್ದರು. ನಂತರ ಒಂದು ದಿನ ಅವರು ವಾಟ್ಕಿನ್ಸ್ ಎಂಬ ಕಂಪನಿಗೆ ಒಂದು ರೆಸ್ಯೂಮ್ ಸಲ್ಲಿಸಿದರು. ಜನರು ಬಿಲ್ ಪೋರ್ಟರ್ ಅವರನ್ನು ತಿರಸ್ಕರಿಸಿದ್ದು ಅವರ ದೈಹಿಕ ನೋಟವನ್ನು ಮಾತ್ರ ಆಧರಿಸಿ.
사람들이 빌포트의 어떤 외형만 보고 바로 거절을 했습니다. 그래서 이제 거기도 거절을 당하고 돌아오는데 엄마가 이제 그 회사 밖에서 아들이 오늘은 합격을 했을까 하고 엄마가 늘 차를 태워가지고 따라다니니까 엄마의 그 밝은 모습을 보니까 생각이 달라졌습니다.
ಅಲ್ಲಿಯೂ ನಿರಾಕರಿಸಿದ ನಂತರ ಹಿಂತಿರುಗುವಾಗ ಅವನ ತಾಯಿ ಕಂಪನಿಯ ಹೊರಗೆ ಕಾಯುತ್ತಾ, ನನ್ನ ಮಗನನ್ನು ಇಂದು ಸ್ವೀಕರಿಸಲಾಗಿದೆಯೇ ಎಂದು ಚಿಂತಿಸುತ್ತಿದ್ದರು. ಅವರ ತಾಯಿ ಯಾವಾಗಲೂ ಆತನನ್ನು ಹಿಂಬಾಲಿಸುತ್ತಿದ್ದಳು, ಕಂಪನಿಗೆ ಬಿಟ್ಟು ಬರುತ್ತಿದ್ದಳು. ತನ್ನ ತಾಯಿಯ ಪ್ರಕಾಶಮಾನವಾದ ಮುಖಭಾವವನ್ನು ನೋಡಿ ಅವನ ಮನಸ್ಸು ಬದಲಾಯಿತು.
그 거절을 당했던 그 회사로 다시 돌아가서 얘기하기를, 다른 사람들이 가장 가기 싫어하는 곳에, 그리고 또 가장 힘든 곳에 나를 보내달라 말이죠.
ಅವನು ತನ್ನನ್ನು ತಿರಸ್ಕರಿಸಿದ ಕಂಪನಿಗೆ ಹಿಂತಿರುಗಿ, ದಯವಿಟ್ಟು ಇತರರು ಹೋಗಲು ಹಿಂಜರಿಯುವ ಮತ್ತು ಅದು ಅತ್ಯಂತ ಕಠಿಣವಾದ ಸ್ಥಳಗಳಿಗೆ ನನ್ನನ್ನು ಕಳುಹಿಸಿ.
그럼 어차피 다른 사람들이 다 가니까 안 가는 그곳에 나를 보내주시면 어떠냐 말이죠.
ಯಾರೂ ಹೋಗುತ್ತಿಲ್ಲವಾದ್ದರಿಂದ ನನ್ನನ್ನು ಆ ಸ್ಥಳಗಳಿಗೆ ಏಕೆ ಕಳುಹಿಸಬಾರದು ಎಂದು ಹೇಳಿದರು. ಅವನ ದೃಢನಿಶ್ಚಯದಿಂದ ಪ್ರೇರಿತರಾಗಿ ಅವರು ಅವನನ್ನು ಮಾರಾಟಗಾರನನ್ನಾಗಿ ನೇಮಿಸಿಕೊಳ್ಳಲು ನಿರ್ಧರಿಸಿದರು.
이래서 이제 그 얘기에 감동이 되어서 영업사원으로 채용을 해주었습니다. 그때부터 이제 빌포트는 와킨스사에서 이제 제작한 제품들을 판매하는 그런 일에 이제 크게 힘을 쏟고 이제 주력을 했는데, 다른 데마다 사람들이 문을 두드리면 외형만 보고는 바로 거절을 했습니다.
ಅಂದಿನಿಂದ ಬಿಲ್ ಪೋರ್ಟರ್ ವ್ಯಾಟ್ಕಿನ್ಸ್ ತಯಾರಿಸಿದ ಉತ್ಪನ್ನಗಳನ್ನು ಮಾರಾಟ ಮಾಡಲು ಗಣನೀಯ ಪ್ರಯತ್ನವನ್ನು ಮಾಡಿದರು. ಆದರೆ ಅವರು ಎಲ್ಲಿಗೆ ಹೋದರೂ ಅವರು ತಮ್ಮ ಬಾಗಿಲು ತಟ್ಟಿದ ನಂತರ ಅವರ ನೋಟವನ್ನು ನೋಡಿದ ತಕ್ಷಣ ಜನರು ಅವರನ್ನು ತಿರಸ್ಕರಿಸುತ್ತಿದ್ದರು. ಇದರ ಹೊರತಾಗಿಯೂ ಅವನು ತನ್ನ ತಾಯಿಯ ಬೋಧನೆಗಳಿಗೆ ಅನುಸಾರವಾಗಿ ಬದುಕಿದ್ದರಿಂದ ಅವನು ಮತ್ತೆ ಮತ್ತೆ ಹೋಗುತ್ತಲೇ ಇದ್ದನು.
그래도 또 가고 또 갔던 것은 인내하라. 그리고 또 참으라. 그리고 포기하지 말라는 엄마의 그 가르침이 마음에 이제 살아있었기 때문에 항상 그것으로 이제 힘을 내곤 했다고 합니다.
ತಾಳ್ಮೆಯಿಂದಿರಿ, ಸತತವಾಗಿ ಪ್ರಯತ್ನಿಸಿರಿ ಮತ್ತು ಎಂದಿಗೂ ಬಿಟ್ಟುಕೊಡಬೇಡಿ. ಈ ಮಾತುಗಳು ಅವನ ಹೃದಯದಲ್ಲಿ ಜೀವಂತವಾಗಿದ್ದವು ಮತ್ತು ಯಾವಾಗಲೂ ಅವನಿಗೆ ಶಕ್ತಿಯನ್ನು ನೀಡುತ್ತಿದ್ದವು.
빌포트 엄마가 마칠 때쯤 되면 아들을 이제 데리러 늘 회사에 왔습니다.
ಬಿಲ್ ಪೋರ್ಟರ್ ಅವರ ತಾಯಿ ಯಾವಾಗಲೂ ದಿನದ ಕೊನೆಯಲ್ಲಿ ಅವರನ್ನು ಕರೆದುಕೊಂಡು ಹೋಗಲು ಕಂಪನಿಗೆ ಬರುತ್ತಿದ್ದರು.
근데 어느 날 아무리 기다려도 엄마가 오지 않는 겁니다.
ಎಷ್ಟಾದರೂ ಒಂದು ದಿನ ಅವನು ಎಷ್ಟೇ ಕಾಯುತ್ತಿದ್ದರೂ ಅವನ ತಾಯಿ ಬರಲಿಲ್ಲ.
그래서 할 수 없이 택시를 타고 이제 집으로 돌아오게 됐습니다.
ಹೀಗಾಗಿ ಅವನಿಗೆ ಟ್ಯಾಕ್ಸಿಯಲ್ಲಿ ಮನೆಗೆ ಹೋಗುವುದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ತನ್ನ ತಾಯಿ ಒಳಗೆ ಇದ್ದಾರೆಯೇ ಎಂದು ನೋಡಲು ಅವನು ಕರೆಯುತ್ತಾ ಸುತ್ತಲೂ ನೋಡಿದನು, ಆದರೆ ಆತನ ತಾಯಿ ಎಲ್ಲಿಯೂ ಸಿಗಲಿಲ್ಲ.
엄마 안에 계시냐고 불러도 보고 살펴봐도 엄마가 없었습니다. 얼마 뒤에 경찰차가 사이렌을 울리면서 집 앞까지 왔습니다.
ಸ್ವಲ್ಪ ಸಮಯದ ನಂತರ ಸೈರನ್ ಮೊಳಗಿಸುತ್ತಾ ಪೊಲೀಸ್ ಕಾರು ಮನೆಯ ಮುಂದೆ ಬಂದಿತು.
근데 경찰 두 명이 엄마를 이제 내려다 주는 겁니다.
ನಂತರ ಇಬ್ಬರು ಪೊಲೀಸ್ ಅಧಿಕಾರಿಗಳು ಅವನ ತಾಯಿಯನ್ನು ಕಾರಿನಿಂದ ಇಳಿಸಲು ಸಹಾಯ ಮಾಡಿದರು.
이 엄마가 이제 집을 못 찾아오십니다.
ಅವನ ತಾಯಿಗೆ ಮನೆಗೆ ಹೋಗುವ ದಾರಿ ತಿಳಿಯಲಿಲ್ಲ.
그리고 아들의 전화번호도 잊어버린 겁니다.
ಅವಳು ತನ್ನ ಮಗನ ಫೋನ್ ಸಂಖ್ಯೆಯನ್ನು ಸಹ ಮರೆತಿದ್ದಳು. ಅವಳಿಗೆ ಬುದ್ಧಿಮಾಂದ್ಯತೆ ಇತ್ತು, ಅದರ ಬಗ್ಗೆ ನಾವು ಆಗಾಗ್ಗೆ ಕೇಳುತ್ತೇವೆ.
우리가 많이 얘기하는 치매가 와버리게 된 것이죠. 그 사실을 빌 포터가 이제 알고 굉장히 참 충격이었습니다.
ಈ ಸಂಗತಿ ತಿಳಿದಾಗ ಬಿಲ್ ಪೋರ್ಟರ್ ತುಂಬಾ ಆಘಾತಕ್ಕೊಳಗಾದರು.
이제는 이제 본인이 스스로가 이렇게 성장하고 엄마를 오히려 보살펴야 되는 지경까지 이르게 되니까 더 열심히 노력을 하면서 이제 그 물건을 팔려 다녔습니다.
ತಾನು ದೊಡ್ಡವನಾಗಬೇಕು ಮತ್ತು ತನ್ನ ತಾಯಿಯನ್ನು ಸಹ ನೋಡಿಕೊಳ್ಳಬೇಕು ಎಂದು ಅರಿತುಕೊಂಡು ತನ್ನ ಉತ್ಪನ್ನಗಳನ್ನು ಮಾರಾಟ ಮಾಡುವಾಗ ಇನ್ನಷ್ಟು ಶ್ರಮಿಸಿದನು.
그렇게 되다가 보니까 이 사람의 어떤 성실함에 그 고객들이 이제 마음문을 이제 열기 시작한 겁니다.
ಪರಿಣಾಮವಾಗಿ ಅವರ ಪ್ರಾಮಾಣಿಕತೆಯಿಂದಾಗಿ ಗ್ರಾಹಕರು ಅವರ ಮುಂದೆ ತಮ್ಮ ಹೃದಯಗಳನ್ನು ತೆರೆಯಲು ಪ್ರಾರಂಭಿಸಿದರು. ಒಂದು ದಿನ ಅವನು ಒಂದು ಮನೆಗೆ ಹೋಗಿ, ಈ ಉತ್ಪನ್ನ ನಿಜವಾಗಿಯೂ ಚೆನ್ನಾಗಿದೆ, ಹಾಗಾಗಿ ಇದನ್ನು ಖರೀದಿಸಿದರೆ ಹೇಗಿರುತ್ತದೆ ಎಂದು ಕೇಳಿದನು.
어느 날 한 집에 가서 물건이 참 좋은 거니까 사주시면 어떠냐고 말이에요. 그렇게 하니까 여러분 집에 들여놓으시라.
ನಂತರ ಅವನಿಗೆ ಹಾಗಾದರೆ ಅದನ್ನು ಒಳಗೆ ತನ್ನಿ ಎಂದು ಹೇಳಲಾಯಿತು. ಅದು ಅವನಿಗೆ ಜೀವನದಲ್ಲಿ ಸಿಕ್ಕ ಮೊದಲ ಆರ್ಡರ್ ಆಗಿತ್ತು.
자기가 태어나서 이제 처음 오더라고 한 것이죠. 그리고 표백제도 큰 것으로 부탁합니다 하고 딱 그 얘기를 들으니까 이게 꿈인지 생신지 믿을 수 없을 정도로 말이죠.
ದಯವಿಟ್ಟು ದೊಡ್ಡ ಬ್ಲೀಚ್ ಅನ್ನು ಸಹ ಕೊಡಿ. ಇದನ್ನು ಕೇಳಿದ ನಂತರ ಅದು ಕನಸೋ ಅಥವಾ ವಾಸ್ತವವೋ ಎಂದು ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ಆ ದಿನದಿಂದ ಅವರ ಪ್ರಾಮಾಣಿಕತೆಯ ಸುದ್ದಿ ಹರಡಿತು ಮತ್ತು ಹೆಚ್ಚು ಹೆಚ್ಚು ಜನರು ನಮ್ಮ ಮನೆಗೂ ಕೊಡಿ ಎಂದು ಹೇಳುತ್ತಿದ್ದರು.
그날부터 이제 이 사람의 성실함이 입소문을 타고 주변에 알려지기 시작해서 우리 집에도 우리 집에도 이렇게 이제 되다가 보니까 그때부터 이제 해마다 실적이 이제 좋아지는 입장이 되었습니다.
ಇದು ವರ್ಷದಿಂದ ವರ್ಷಕ್ಕೆ ಅವರು ಮಾರಾಟದ ಕಾರ್ಯಕ್ಷಮತೆಯನ್ನು ಸುಧಾರಿಸಲು ಕಾರಣವಾಯಿತು.
아직도 북미 지역에서 이 사람의 어떤 그 판매량을 능가한 그런 사람이 없다라고 합니다.
ಉತ್ತರ ಅಮೆರಿಕಾ ಪ್ರದೇಶದಲ್ಲಿ ಯಾರೊಬ್ಬರೂ ಇನ್ನೂ ಅವರ ಮಾರಾಟ ಪ್ರಮಾಣವನ್ನು ಮೀರಿಲ್ಲ ಎಂದು ಹೇಳಲಾಗುತ್ತದೆ.
나중에는 이제 그 와킨스사에서 판매왕 상을 받게 됩니다.
ನಂತರ ಅವರು ವ್ಯಾಟ್ಕಿನ್ಸ್ ಅವರಿಂದ ವರ್ಷದ ಮಾರಾಟಗಾರ ಪ್ರಶಸ್ತಿಯನ್ನು ಪಡೆದರು.
그 상을 이제 받고 사람들이 이제 묻게 되죠.
ಪ್ರಶಸ್ತಿ ಸ್ವೀಕರಿಸಿದ ನಂತರ ಜನರು ಅವರಿಗೆ ಒಂದು ಪ್ರಶ್ನೆ ಕೇಳಿದರು. ನಿಮ್ಮ ಪರಿಸ್ಥಿತಿಯಲ್ಲಿ ಇತರರು ಬಿಟ್ಟುಕೊಡುತ್ತಿದ್ದರು, ನೀವು ಏಕೆ ಬಿಟ್ಟುಕೊಡಲಿಲ್ಲ?
당신은 포기할 만도 한 어떤 상황이었는데 왜 포기를 하지 않았는가 말이에요. 그 이유는 항상 엄마가 인내하라, 인내하라.
ಕಾರಣವೇನೆಂದರೆ ಅವನ ತಾಯಿ ಯಾವಾಗಲೂ ಅವನಿಗೆ ತಾಳ್ಮೆಯಿಂದಿರಿ, ಸತತವಾಗಿ ಪ್ರಯತ್ನಿಸಿರಿ ಮತ್ತು ಎಂದಿಗೂ ಬಿಟ್ಟುಕೊಡಬೇಡಿ ಎಂದು ಹೇಳುತ್ತಿದ್ದರು.
그리고 절대 포기하지 말라. 주위의 사람들은 아무도 그렇게 안 볼지라도 엄마의 눈에서만큼은 최고의 그 아들이 되어야 되겠다는 그런 어떤 결심도 또 갖게 되고, 거절이라고 하는 것은 다음에 더 좋은 물건을 가지고 와달라는 고객의 어떤 바람이고 요청이고 신호이기 때문에 다음에 더 좋은 물건을 가지고 가야지, 그런 생각을 늘 거절을 당할 때마다 했다는 것입니다.
ಬೇರೆ ಯಾರೊಬ್ಬರು ಅವನನ್ನು ಆ ರೀತಿ ನೋಡದಿದ್ದರೂ ತನ್ನ ತಾಯಿಯ ದೃಷ್ಟಿಯಲ್ಲಿ ತಾನು ಅತ್ಯುತ್ತಮ ಮಗನಾಗಿರಬೇಕು ಎಂಬ ಸಂಕಲ್ಪವನ್ನು ಅವನು ಮಾಡಿದನು. ಪ್ರತಿ ಬಾರಿ ತಿರಸ್ಕರಿಸಲ್ಪಟ್ಟಾಗಲೂ ಅವನು ತಿರಸ್ಕಾರ ಎಂದರೆ ಗ್ರಾಹಕರು ಮುಂದಿನ ಬಾರಿ ಉತ್ತಮ ಉತ್ಪನ್ನವನ್ನು ಬಯಸುತ್ತಾರೆ ಎಂದು ಹೇಳುವ ಒಂದು ಮಾರ್ಗವಾಗಿದೆ. ಇದು ಅವರ ವಿನಂತಿ, ಆಶಯ ಮತ್ತು ನಾನು ಉತ್ತಮವಾದದ್ದರೊಂದಿಗೆ ಹಿಂತಿರುಗಬೇಕೆಂಬ ಸಂಕೇತವಾಗಿದೆ. ಆದ್ದರಿಂದ ನಾನು ನಿಖರವಾಗಿ ಅದನ್ನೇ ಮಾಡುತ್ತೇನೆ ಎಂದು ಯೋಚಿಸುತ್ತಿದ್ದನು. ಉತ್ತರ ಅಮೆರಿಕಾದಾದ್ಯಂತ ಉಪನ್ಯಾಸಗಳನ್ನು ನೀಡಲು ಅವರನ್ನು ಆಹ್ವಾನಿಸಿದಾಗಲೆಲ್ಲ ಅವರ ಮುಕ್ತಾಯದ ಸಂದೇಶವು ಯಾವಾಗಲೂ ನಿಮ್ಮಲ್ಲಿ ಪ್ರತಿಯೊಬ್ಬರೂ ನನಗಿಂತ ಉತ್ತಮರು ಎಂದಾಗಿತ್ತು.
이 사람이 북미 지역을 다니면서 강연 요청을 받을 때 마지막으로 남기는 말이, 여러분들은 다 나보다 나은 사람입니다. 손을 못 쓰는 사람도 아니고 등이 굽어 있는 사람도 아니고 걸음을 제대로 못 걸어서 부자연스럽지도 않고 내가 할 수 있는 일은 여러분들은 다 할 수 있는 일입니다.
ನೀವು ನಿಮ್ಮ ಕೈಗಳನ್ನು ಬಳಸಲಾಗದವರಲ್ಲ, ಬಾಗಿದ ಬೆನ್ನು ಇಲ್ಲ, ಅಥವಾ ನೀವು ಅಸ್ವಾಭಾವಿಕವಾಗಿ ನಡೆಯುವುದಿಲ್ಲ. ನಾನು ಮಾಡುವುದೆಲ್ಲವನ್ನೂ ನೀವೆಲ್ಲರೂ ಮಾಡಬಹುದು.
이렇게 이제 용기를 주는 이런 강연을 하기 때문에 곳곳에서 각 단체에서 이 사람을 많이 이렇게 초대해 간다는 그런 얘기가 있습니다.
ಅವರು ಅಂತಹ ಸ್ಫೂರ್ತಿದಾಯಕ ಭಾಷಣಗಳನ್ನು ನೀಡಿದ್ದರಿಂದ ಅವರನ್ನು ವಿವಿಧ ಸಂಸ್ಥೆಗಳಲ್ಲಿ ಮಾತನಾಡಲು ಆಗಾಗ್ಗೆ ಆಹ್ವಾನಿಸಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ.
여러분, 우리 복음도 이렇게 좀 해보시면 어떻습니까?
ಸದಸ್ಯರೇ, ನಾವು ನಮ್ಮ ಸುವಾರ್ತಾ ಕಾರ್ಯವನ್ನು ಅದೇ ಮನಸ್ಥಿತಿಯೊಂದಿಗೆ ಸಮೀಪಿಸಬೇಕಲ್ಲವೇ? ಯಾಕೋಬನ ಪುಸ್ತಕ ಅಧ್ಯಾಯ ಐದನ್ನು ನೋಡೋಣ.
야고보서 오 장 말씀을 보도록 하겠습니다. 보라, 인내하는 자를 우리가 복되다 하나니 너희가 욥의 인내를 들었고 주께서 주신 결말을 보았거니와 주는 가장 자비하시고 긍휼히 여기시는 자신이라.
ತಾಳಿಕೊಂಡಿರುವವರನ್ನು ಧನ್ಯರೆಂದು ಹೇಳುತ್ತೇವಲ್ಲವೇ? ನೀವು ಯೋಬನಲ್ಲಿದ್ದ ತಾಳ್ಮೆಯ ವಿಷಯವಾಗಿ ಕೇಳಿ ಕರ್ತನು ಅವನಿಗೆ ಅಂತ್ಯದಲ್ಲಿ ಮಾಡಿದ್ದನ್ನು ನೋಡಿ ಕರ್ತನು ಕರುಣಾಸಾಗರನೂ ದಯಾಳುವೂ ಆಗಿದ್ದಾನೆಂದು ತಿಳಿದಿದ್ದಿರಷ್ಟೇ.
였습니다. 우리는 그 하나님께서 좋은 조건에 좋은 어떤 육체도 주셨는데 그것보다도 훨씬 더 아름답고 은혜로운 일들을 많이 좀 느껴야 되지 않겠는가 하는 생각이 듭니다.
ದೇವರು ನಮಗೆ ಉತ್ತಮ ಆರೋಗ್ಯ ಮತ್ತು ಆರೋಗ್ಯಕರ ದೇಹವನ್ನು ನೀಡಿರುವುದರಿಂದ ನಾವು ಇನ್ನೂ ಹೆಚ್ಚು ಸುಂದರವಾದ ಮತ್ತು ದಯೆಯಿಂದ ಕೂಡಿದ ಕಾರ್ಯಗಳನ್ನು ಸಾಧಿಸಲು ಶ್ರಮಿಸಬೇಕಲ್ಲವೇ ಎಂದು ನಾನು ಆಗಾಗ್ಗೆ ಯೋಚಿಸುತ್ತೇನೆ.
감사합니다.
ಧನ್ಯವಾದಗಳು.